ಕಥಾಭಿರುಚಿಯುಳ್ಳ ಎಲ್ಲ ಮನಸ್ಸುಗಳಿಗೂ ಸ್ವಾಗತ. ಈ ದಿನ ನಾನು ನಿಮಗೆಲ್ಲ ರಾಧಾಳ ಕತೆ ಹೇಳ್ತೇನೆ. ಬೆಳಗ್ಗೆ ಸಮಯ 9 ಗಂಟೆ. ಈ ರಾಧಾ ಇನ್ನೂ ಬಂದಿಲ್ಲ ಅನ್ನೋದ್ರೊಳಗೆ ರಾಧಾಳ ಆಗಮನ. ಏನ್ ರಾಧಾ, ಇಷ್ಟು ಲೇಟಾದ್ರೆ ನಿನ್ ಪಾತ್ರೆ ತೊಳೆಯೋದು ಯಾವಾಗ, ನಾನು ಆಫೀಸ್ಗೆ ಹೋಗೋದು ಯಾವಾಗ ಅಂದೆ. ಅದಕ್ಕವಳು, ಅಯ್ಯೋ ಎಷ್ಟೊತ್ತು ಹೇಳಕ್ಕ, ಬೇಗ ಮುಗಿಸ್ಬಿಡ್ತೀನಿ, ಇಲ್ಲಾಂದ್ರೆ ನೀವು ಹೋಗ್ರಕ್ಕ, ನಾನು ಅಮ್ಮಯ್ಯರ ಮನೆಗೆ, ಅಂದ್ರೆ ನನ್ನ ತಾಯಿ ಮನೆಗೆ ಬೀಗ ಕೊಟ್ಟಿರುತ್ತೇನೆ ಎಂದಳು. ಇಲ್ಲ ರಾಧಾ, ಅಮ್ಮನೂ ಇವತ್ತು ಹೊರಗಡೆ ಹೋಗ್ತಾರೆ, ಬೇಗ ಕೆಲಸ ಮುಗಿಸು, ನಾನೇ ಬೀಗ ಹಾಕ್ಕೊಂಡು ಹೋಗ್ತೇನೆ, ಬಟ್ಟೆ ತೊಳೆದು ಬಕೆಟ್ನ ಹೊರಗಡೆ ಕಾಂಪೌಂಡ್ನಲ್ಲಿಟ್ಟೋಗು ಎಂದು ಅವಳ ಕೆಲಸ ಮುಗಿದ ನಂತರ ನಾನು ಬಾಗಿಲನ್ನು ಲಾಕ್ ಮಾಡಿ ಕಚೇರಿಗೆ ಧಾವಿಸಿದೆ. ನನ್ನ ಕಚೇರಿ ನನಗೆ ತುಂಬ ಪ್ರಿಯವಾದ ಸ್ಥಳ. ಬೆಳಗ್ಗಿನಿಂದ ಸಂಜೆಯವರೆಗೂ ಕೈತುಂಬ ಕೆಲಸ, ಸಹೋದ್ಯೋಗಿಗಳ ಒಡನಾಟ, ಸಮಸ್ಯೆಗಳ ಪರಿಹಾರ, ಯಾರದ್ದೋ ಫೈಲ್ ಕಳೆದು ಹೋದರೆ ಎಲ್ಲರೂ ಸೇರಿ ಅದನ್ನು ಹುಡುಕೋದು, ಮಧ್ಯಾಹ್ನ 3-4 ಜನ ಒಟ್ಟೊಟ್ಟಿಗೆ ಕೂತು ಊಟ ಮಾಡೋದು, ಊಟ ಮಾಡುವಾಗ ಅವರವರ ಭಾವನೆಗಳನ್ನ ಹಂಚಿಕೊಳ್ಳುವುದು ಎಲ್ಲವೂ ಮನಸ್ಸಿಗೆ ಮುದ. ಸಂಜೆ ಮನೆಗೆ ಬಂದು ಮಕ್ಕಳ ಓದು, ಬರಹ, ಅಡುಗೆ, ಊಟ, ಹರಟೆ, ಮನೆಯವರ ಜೊತೆ ರಾತ್ರಿಯ ವಾಕ್, ಆ ತಣ್ಣನೆ ಗಾಳಿಲಿ ಮನೆ ಮುಂದೆ ಇರೋ ದೊಡ್ಡದಾದ ಖಾಲಿ ಜಾಗದಲ್ಲಿ ಓಡಾಡೋದು ತುಂಬ ಮುದ ಕೊಡುತ್ತೆ. ಬೆಳಗ್ಗಿನಿಂದ ಸಂಜೆವರೆಗೂ ಇದ್ದ ದಣಿವೆಲ್ಲ ನಿವಾರಿಸೋ ಸಮಯ. ಆ ಫೀಲ್ಡ್ನಲ್ಲಿ ನಮ್ಮ ಏರಿಯಾದ ಸುಮಾರು ಕುಟುಂಬಗಳು ಒಂಟಿಯಾಗಿ ಜಂಟಿಯಾಗಿ ವಾಕ್ ಮಾಡ್ತಿರ್ತಾರೆ. ಅಲ್ಲೇ ಕೆಳಗೆ ಕೂತು ಹರಟೆ ಹೊಡೆಯುವುದು ಒಂಥರಾ ಮಜಾ. ನನ್ನ ಹರಟೆ ಕಟ್ಟೆಯಲ್ಲಿ ಇಬ್ಬರೇ, ರತ್ನಮ್ಮ ಮತ್ತು ನಾನು. ನಮ್ಮ ಮನೆಯಿಂದ 2 ಮನೆ ಆಚೆ ಅವರ ಮನೆ. ಒಳ್ಳೆ ಹೆಣ್ಣು ಮಗಳು. ಒಂದೊಂದು ಸಲ ಮಾತ್ರ ರಾಧಾ ಜೊತೆಯಾಗೋಳು. ರಾಧಾ ಯಾವಾಗಲೂ ಏನಾದರೂ ಕೆಲಸ ಮಾಡುತ್ತಿರುತ್ತಾಳೆ. ಚೈತನ್ಯದ ಚಿಲುಮೆ ಅವಳು. ಸಮಯವನ್ನ ನಗದಾಗಿಸೋ ಗುಣ ಇರೋಳು. ಜಾಣೆ. ಏನೇನು ಮಾಡಬೇಕು ಅನ್ನೋದೆಲ್ಲವೂ ಪೂರ್ವನಿಯೋಜಿತ, ಹಾಗೆ ಮಾಡ್ತಾಳೆ ಕೂಡ. ರಾಧಾಳ ಮೊದಲನೇ ಮಗಳನ್ನು ಮೂಡಬಿದ್ರೆಯಲ್ಲಿ ಪಿಯುಸಿಗೆ ಸೇರಿಸಿದ್ದಳು. ಹುಡುಗಿ ಕೂಡ ಜಾಣೆ. ಪಿಯುಸಿ ನಂತರ ಬಿಇಗೆ ಶಿವಮೊಗ್ಗದಲ್ಲಿ ಅಡ್ಮಿಷನ್ ಆಯಿತು. ರಾಧಾ ಹಲವು ಸಂಘಗಳ ಸದಸ್ಯೆ. ಪಿಯುಸಿಯಲ್ಲಿ ಹೆಚ್ಚು ಸ್ಕೋರ್ ಆಗಿತ್ತು ಅಂತ ಧರ್ಮಸ್ಥಳ ಸಂಘದಿಂದ ಮಗಳಿಗೆ ತಿಂಗಳಿಗೆ 2,000 ಸ್ಕಾಲರ್ಶಿಪ್ ಬರೋ ಹಾಗೆ ಮಾಡಿದ್ಲು. ಹಾಗೆ ಇನ್ನೊಂದು ಸಂಘದಿಂದನೂ ತಿಂಗಳಿಗೆ 2,000 ಬರೋ ಹಾಗೆ ಮಾಡಿದ್ಲು. ಅದೇ ದುಡ್ಡಲ್ಲಿ ಬಿಇ ಸಂಪೂರ್ಣ ಯಶಸ್ವಿಯಾಯಿತು. ಇನ್ನು ಎರಡನೇ ಮಗಳು ಪಿಯುಸಿಗೆ ಹೋಗಬೇಕಿತ್ತು. ರಾಧಾಳಿಗೆ ಸಿರಿಗೆರೆಯಲ್ಲಿ ಓದಿಸಬೇಕೆನ್ನುವ ಬಯಕೆ. ಅರ್ಜಿ ಹಾಕಿ ಅಡ್ಮಿಷನ್ಗೆ ಹೋದಾಗ ಸೀಟು ಸಿಕ್ಕಿಲ್ಲ. ರಾಧಾ ಬಿಡೋಳೆ ಅಲ್ಲ. ಮನೆ ಹತ್ರ ಬಂದು ಯಾರ್ಯಾರನ್ನೋ ವಿಚಾರಿಸಿದ್ದಾಳೆ. ನಿಮ್ಗೆ ಯಾರಾದರೂ ಪರಿಚಯ ಇದ್ರೆ ಹೇಳಿ, ಎರಡನೇ ಮಗಳಿಗೆ ಸೀಟ್ ಕೊಡಿಸಿ ಅಂತ.
ಎಲ್ಲೂ ಅವಳ ಆಸೆ ಕೈಗೂಡಿಲ್ಲ. ಸರಿ, ನಮ್ಮನೆಗೆ ಬಂದ್ಲು. ಆ ದಿನ ಭಾನುವಾರ, ನಾವೆಲ್ಲ ಮನೇಲೇ ಇದ್ವಿ. ಅಕ್ಕ, ಅಣ್ಣಯ್ಯನನ್ನೂ ಕೇಳ್ದೆ, ಯಾರ್ಯಾರನ್ನೋ ಕೇಳ್ದೆ, ಸಿರಿಗೆರೆಯಲ್ಲಿ ಯಾರಾದರೂ ಗೊತ್ತಿದ್ರೆ ಹೇಳ್ರಣ್ಣ ಅಂತ. ಅವರಿಗೆ ಯಾರೂ ಗೊತ್ತಿಲ್ವಂತೆ. ನೀವಾದರೂ ಹೇಳ್ರಕ್ಕ, ಯಾರಾದರೂ ಗೊತ್ತಿದ್ದಾರಾ ಅಂದ್ಲು. ನಾನು ಸ್ವಲ್ಪ ಹೊತ್ತು ಯೋಚಿಸಿದೆ. ನಮ್ಮ ಕಚೇರಿಗೆ ಕೆಲಸಕ್ಕೆ ಬರ್ತಾ ಇದ್ದ ಲೋಕೇಶ್ಗೆ ಗೊತ್ತಿರಬಹುದು ಅಂತ ಫೋನ್ ಹಾಯಿಸಿದೆ. ಅತ್ತ ಕಡೆಯಿಂದ ಆತ, ಸ್ವಲ್ಪ ಇರಿ ಮೇಡಂ, ವಿಚಾರಿಸಿ ಹೇಳ್ತೇನೆ ಅಂದ್ರು. ಬಡವರು ಸರ್, ಸ್ವಲ್ಪ ಸಹಾಯ ಮಾಡಿ ಅಂತ ಯಾರಿಗೋ ಕೇಳಿದ್ದಾರೆ, ಆ ಕಡೆಯಿಂದ ಹಸಿರು ನಿಶಾನೆ ಸಿಕ್ಕಿದೆ. ವಾಪಸ್ ಕಾಲ್ ಮಾಡಿ, ಮೇಡಂ ನಾಳೆ ಹೋಗಲಿಕ್ಕೆ ಹೇಳಿ, ಕೆಲಸ ಆಗುತ್ತೆ ಅಂದ್ರು. ಅಷ್ಟೊತ್ತು ರಾಧಾ ಮತ್ತು ಮಗಳು ಅಲ್ಲೇ ಕೂತಿದ್ರು. ಅವರಿಗೆ ಸಂತೋಷ ಆಯಿತು. Thanks ಕಣ್ರಕ್ಕ ಎಂದು ಹೊರಟಳು. ಮಾರನೇ ದಿನ ಅಡ್ಮಿಷನ್ ಆಯಿತು. ರಾಧಾಳಿಗೆ ಮೂರನೆಯವನು ಮಗ, ಹೆಸರು ರಾಜು ಅಂತ. ಅಕ್ಕಂದಿರಿಗಿಂತ ಓದಿನಲ್ಲಿ ಸ್ವಲ್ಪ ಕಡಿಮೆ. ಪಿಯುಸಿಯಲ್ಲಿ PCMB combination. ದ್ವಿತೀಯ ಪಿಯುಸಿಗೆ ಹೋಗಲ್ಲ ಅಂತ ಕೂತಿದ್ದ. ಕೋವಿಡ್ ಎರಡನೇ ಹಂತ, ಕಾಲೇಜುಗಳು ರಜಾ, ಸ್ವಲ್ಪ ದಿನ ಮಾತ್ರ ಕ್ಲಾಸ್ ನಡೆದಿತ್ತು. ನಾನೇನು ಓದಿಲ್ಲ, ಎಕ್ಸಾಮ್ ಬರೆಯೋಲ್ಲ ಅಂತ ಹಠ ಬೇರೆ. ಸರಿ, ರಾಧಾ ಬಂದ್ಲು. ನಾನು ದೋಸೆಗಾಗಿ ಪಲ್ಯ ಚಟ್ನಿ ತಯಾರಿಯಲ್ಲಿದ್ದೆ. ಅಕ್ಕ, ಆಲೂಗೆಡ್ಡೆ ಪಲ್ಯ ಘಮ್ ಅಂತಿದೆ ಕಣಕ್ಕ, ಬಾಗಿಲಲ್ಲಿ ಬರುತ್ತಲೇ ಗೊತ್ತಾಯ್ತು ನಿಮ್ಮನೇಲಿ ಇವತ್ತು Dosa ಅಂತ ಅಂದ್ಲು. ಈರುಳ್ಳಿ, ಹಸಿಮೆಣಸು, ಕರಿಬೇವು ಹಾಕಿ ಹದವಾಗಿ ಬೇಯಿಸಿರೋ ಆಲೂಗೆಡ್ಡೆ ಬೆರೆಸಿ ಉಪ್ಪು ಹಾಕಿ ಕಲಸಿದರೆ ಘಮ್ ಎನ್ನುವ ಆಲೂಗಡ್ಡೆ ಪಲ್ಯ ರೆಡಿ. ಇನ್ನು ಚಟ್ನಿಗೆ ಜಾಸ್ತಿ ಕಾಯಿ ಹಾಕಿ ಹಸಿಮೆಣಸಿನಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಒಂದಿಂಚು ಶುಂಠಿ, ಹುಣಸೆಹಣ್ಣು ನಿಂಬೆ ಗಾತ್ರದ್ದು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿ ಮಾಡಿದರೆ ಚಟ್ನಿ ರೆಡಿ. ಬೇಕು ಅಂದರೆ ಒಂದು ಸಣ್ಣ ಒಗ್ಗರಣೆ. ಮನೆಯವರು ಮಕ್ಕಳನ್ನು ಕೂರಿಸಿ ಬಿಸಿ ಬಿಸಿ Dosa ಕಾವಲಿಯಿಂದ ತಟ್ಟೆಗೆ ಬಡಿಸಿ ಎಲ್ಲರೂ ಚಪ್ಪರಿಸಿ ತಿಂದರೆ ಮಾಡಿದ ನನಗೆ ಏನೋ ತೃಪ್ತಿ. ನನ್ನ ಮಗಳಂತೂ ಯಾವಾಗಲೂ ಊಟ ತಿಂಡಿಗಳನ್ನು ಸವಿಯುತ್ತಾ ತಿನ್ನುತ್ತಾಳೆ. ಅಡುಗೆ ಬಗ್ಗೆ ಅವಳು ಕೊಡುವ ಕಾಮೆಂಟ್ಸ್ ನನಗೆ ಯಾವಾಗಲೂ ಇಷ್ಟ. ಸರಿ, ರಾಧಾಳ ಮೂರನೇ ಮಗನ ಬಗ್ಗೆ ಹೇಳುತ್ತಿದ್ದೆ. ಅಕ್ಕ, ಎಕ್ಸಾಮ್ ಬರೆಯೋಲ್ಲ ಅಂತಿದ್ದಾನೆ, ಏನ್ ಮಾಡೋಣ? ರಾಧಾ, ಈಗ ಕಾಲೇಜ್ ಓಪನ್ ಆಗಿದ್ದಾವೆ, ಕೋವಿಡ್ ಟೈಮ್ ಬೇರೆ, ಹೆಚ್ಚು ಮಕ್ಕಳು ಚೆನ್ನಾಗಿ ಓದಿರಲ್ಲ, ಹೇಗೂ ಕೋವಿಡ್ ನೆಪ ಇರುತ್ತೆ, ಪ್ರಶ್ನೆಗಳು ಸುಲಭವಾಗೇ ಇರಬಹುದು, ಪಾಸಿಗೇನು ಕೊರತೆ ಇರೋಲ್ಲ, ಪಾಸಾಗೇ ಆಗ್ತಾನೆ, ಬಿಡಬೇಡ ಎಕ್ಸಾಮ್ ಬರ್ಸು ಅಂದೆ. ಹೌದೇನಕ್ಕ, ಹಂಗಂತೀಯಾ? ರಾಜುಗೆ ಹೇಳ್ತೀನಕ್ಕ, ಎಕ್ಸಾಮ್ ಬರೀ ಪಾಸಾಗ್ತೀಯಂತೆ ಅಂತ. ಸರಿ, ಅದನ್ನೇ ಹೋಗಿ ಮಗನಿಗೆ ಹೇಳಿದ್ದಾಳೆ, ಅವನು ಒಪ್ಪಿದ್ದಾನೆ. ಅಂತೂ ಎಕ್ಸಾಮ್ ಬಂತು, ಬರೆದದ್ದು ಆಯ್ತು, ಪಾಸ್ ಕೂಡ ಆದ. ಈ ದಿನ ಯಾಕೋ ರಾಧಾ ಬರೋದು ತಡ ಆಯ್ತು. ರಜಾ ದಿನ ಬೇರೆ, ನಿಧಾನಕ್ಕೆ ಬರ್ಲಿ ಬಿಡು ಅಂತ ಸುಮ್ಮನಾದೆ. ತುಂಬಾ ಲೇಟಾಗಿ ಬಂದ್ಲು. ಯಾಕೆ ರಾಧಾ, ಹೊರಗಡೆ ಎಲ್ಲಾದ್ರೂ ಹೋಗಿದ್ರಾ ಎಂದೆ. ಇಲ್ಲ ಕಣಕ್ಕ, ರಾಜು ಪಾಸಾದ್ನಲ್ಲ, ಅದಕ್ಕೆ ಅವರಪ್ಪನಿಗೆ ತುಂಬಾ ಖುಷಿಯಾಗಿದೆ, ಹೋಳಿಗೆ ಮಾಡು ಅಂದ್ರು. ಹಬ್ಬದ ಅಡಿಗೆ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯ್ತು. ಸಣ್ಣ ಸಣ್ಣ ಖುಷಿಗಳನ್ನ ಅವರು ಸಂಭ್ರಮಿಸೋ ರೀತಿ ನನಗೆ ಆಶ್ಚರ್ಯ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ರಾಧಾ ಹಬ್ಬದಲ್ಲಿ ಹೋಳಿಗೆ ಮಾಡಿದಾಗೆಲ್ಲ ಬೇಳೆ ತೆಂಗಿನಕಾಯಿ ಎರಡೂ ಸೇರಿಸಿ ಹೂರಣ ತಯಾರಿಸುತ್ತಾಳೆ. ಅವರ ಮನೆ ಮುಂದೆ ಎರಡು ತೆಂಗಿನ ಮರ ಇವೆ. ಮನೆಗೆ ಆಗುವಷ್ಟು ಕಾಯಿ ಸಿಗುತ್ತೆ. ಜೊತೆಯಲ್ಲೇ ತುಳಸಿ, ಗುಲಾಬಿ, ಕನಕಾಂಬರ, ವೆಲ್ವೆಟ್ ಹೂ ಗಿಡ ಹೀಗೆ ಪುಟ್ಟ ಕೈತೋಟ ಮಾಡಿದ್ದಾಳೆ. ಬೇಳೆ ತೆಂಗಿನಕಾಯಿ ಎರಡೂ ಸೇರಿಸಿ ಹೂರಣ ಮಾಡೋದಿಕ್ಕೆ ರಾಧಾ ಕೊಡೋ ಕಾರಣ, ಬೇಳೆ ರೇಟ್ ಅಲ್ವೇನಕ್ಕ, ಜಾಸ್ತಿ ಬೇರೆ ಮಾಡಬೇಕು, ಅದಕ್ಕೆ ಎರಡು ಕಾಯಿ ಹಾಕ್ಬಿಡ್ತೀನಿ. ಅವಳ ಜಾಣ್ಮೆ ಮೆಚ್ಚಬೇಕಂದೆ. ಆದರೆ ಆ ಹೋಳಿಗೆ ತುಂಬಾನೇ ರುಚಿ ಇರುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಕಜ್ಜಾಯ, ಉಂಡೆಗಳು, ಕರ್ಜಿಕಾಯಿ, ಅವಲಕ್ಕಿ, ಚಕ್ಕುಲಿ ಹೀಗೆ ಎಲ್ಲವನ್ನೂ ಸಿದ್ಧಪಡಿಸುತ್ತಾಳೆ. ಎಲ್ಲಿ ಹಿಡಿತ ಮಾಡಬೇಕು, ಯಾವುದಕ್ಕೆ ಖರ್ಚು ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತು. ಯಾವತ್ತೂ ತಿನ್ನೋದಿಕ್ಕೆ ಮನೆಯವರಿಗೆ ಕಡಿಮೆ ಮಾಡಿಲ್ಲ. ಮನೆ ಮುಂದೆ ತಳ್ಳುಗಾಡಿ ತರಕಾರಿ ಬರುತ್ತೆ. ಯಾವ ತರಕಾರಿ ಸೋವಿ ಇರುತ್ತೋ ಅದನ್ನ ತೆಗೆದುಕೊಂಡು ಯಥೇಚ್ಛವಾಗಿ ಪಲ್ಯ ಮಾಡಿ ರೊಟ್ಟಿ, ಚಪಾತಿ ಮಾಡ್ತಾಳೆ. ದೊಡ್ಡ ಮಗಳು ತುಮಕೂರಿನಲ್ಲಿ ಕಂಪನಿಯೊಂದರ ಉದ್ಯೋಗಿ. ಎರಡನೇ ಮಗಳು ಚಿತ್ರದುರ್ಗದಲ್ಲೇ BA ಓದ್ತಾ ಇದ್ದಾಳೆ. ರಾಧಾಳಿಗೆ ಸುಮ್ಮನಿದ್ದು ಗೊತ್ತೇ ಇಲ್ಲ. ಅವಳ ತಲೆಯಲ್ಲಿ ಒಂದಾದ ಮೇಲೆ ಒಂದು ಯೋಜನೆ ಹೊಳಿತಾನೇ ಇರುತ್ತೆ. ಈಗ ಅವಳ ತಲೆಯಲ್ಲಿ ಶೀಟಿನ ಮನೆ ಕೆಡವಿ RCC ಮನೆ ಕಟ್ಟಿಸುವ ಯೋಜನೆ. ಮನೆಗೆ ಹೆಣ್ಣು ಕೇಳಿಕೊಂಡು ಜನ ಬರ್ತಾ ಇದ್ದಾರೆ, ಹೊಸ ಮನೆ ಕಟ್ಟಿ ಮದುವೆ ಮಾಡಬೇಕು ಅಂತ. ಅವಳ ಧೈರ್ಯಕ್ಕೆ ಶಬಾಷ್ ಅನ್ನಲೇಬೇಕು. ಅಂದು ಭಾನುವಾರ ಸಮೋಸಕ್ಕೆ ರೆಡಿ ಮಾಡ್ತಾ ಇದ್ದೆ. ಭಾನುವಾರ ತಾನೇ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಆರಾಮವಾಗಿ ಸ್ಪೆಷಲ್ ತಿಂಡಿ ಮಾಡಿ ಮನೆ ಮಂದಿಗೆಲ್ಲ ಬಡಿಸೋಕೆ ಒಳ್ಳೆ ಸಮಯ. ರಾಧಾ ಬಂದ್ಲು. ಅಕ್ಕ, ಏನ್ ಮಾಡ್ತಿದ್ದೀರಾ? Samosa ಮಾಡ್ತಾ ಇದ್ದೀನಿ ಅಂದೆ. ಅಕ್ಕ, ಮನೆ ಕಟ್ಟಿಸ್ಬೇಕು ಅಂತಿದ್ದೀನಿ, ಮಗಳು ಹೇಳಿದ್ದಾಳೆ, ಅಮ್ಮ ಮೊದಲು ಮನೆ ಕಟ್ಟೋಣ ಆಮೇಲೆ ಮದುವೆ ಅಂತ, ಹೇಳಕ್ಕ ಏನ್ ಮಾಡೋಣ ಅಂದ್ಲು. ಅವಳ ಎಲ್ಲ ಸಮಸ್ಯೆಗೂ ಪರಿಹಾರ ಅವಳಲ್ಲೇ ಇರುತ್ತೆ. ಕನ್ಫರ್ಮೇಷನ್ಗೆ ನನ್ನ ಕೇಳ್ತಾಳೆ ಅಷ್ಟೆ. ದುಡ್ಡಿಗೆ ಏನ್ ಮಾಡ್ತೀಯ ರಾಧಾ ಅಂದೆ. ಅಕ್ಕ, ಮುನ್ಸಿಪಾಲ್ಟಿಗೆ ಹೋಗಿದ್ದೆ, ಹಳೆ ಮನೆ ಬೀಳಿಸಿ ಹೊಸ ಮನೆ ಕಟ್ಟೋದಕ್ಕೆ ಬಡವರಿಗೆ 2 ಲಕ್ಷ ಕೊಡ್ತಾರೆ, ನನ್ನ ಹತ್ರ 6 ಲಕ್ಷ ಇದೆ, ಚೀಟಿಗಳು ಇದ್ದಾವೆ, ಧರ್ಮಸ್ಥಳ ಸಂಘದಲ್ಲಿ 4 ಲಕ್ಷ ಕೊಡ್ತಾರಂತೆ, ಕಮ್ಮಿ ಬಿದ್ರೆ ಸಾಲ ಮಾಡೋಣ ಅಂತ ದೊಡ್ಡ ಮಗಳು ಹೇಳಿದ್ದಾಳಕ್ಕ. ನನಗೆ ಆಶ್ಚರ್ಯ, ಜೊತೆಗೆ ಸಂತೋಷ. ಇವಳ ಈ ನಡೆನೇ ನನಗೆ ಇಷ್ಟವಾಗುವುದು. ಎಲ್ಲ ಪ್ಲಾನ್ ಮಾಡಿದ್ದಾಳೆ. ಧೈರ್ಯ ತುಂಬೋ ಕೆಲಸ ಮಾತ್ರ ನಾನು ಮಾಡಬೇಕಾಗಿರೋದು. ಸರಿ ರಾಧಾ, ಶುರು ಮಾಡ್ಕೋ, ಹೇಗೋ ಆಗುತ್ತೆ ಎಂದೆ. ರಾತ್ರಿ ವಾಕ್ ಮಾಡುವಾಗ ರಾಧಾ ಅವರ ಮನೆ ಮುಂದೆ ನಿಂತಿದ್ಲು. ಊಟ ಆಯ್ತಾ ರಾಧಾ ಅಂದೆ. ಆಯ್ತಕ್ಕ, Samosa ಮಾಡಿದ್ದೆ, ಏನೇನ್ ತರಕಾರಿ ಇತ್ತೋ ಎಲ್ಲಾನು ಹಾಕಿ Samosa ಮಾಡಿದೆ ಅಂದ್ಲು. ಬೆಳಗ್ಗೆ ನಾನು ಮಾಡಿರುವ Samosa ನೋಡಿ ಅವಳಲ್ಲಿ ಯಾವ ತರಕಾರಿ ಲಭ್ಯವಿತ್ತೋ ಅದನ್ನೆಲ್ಲ ಬಳಸಿ Samosa ಮಾಡಿದ್ದಳು. ಇದೇ ಮೊದಲನೇ ಸಲ ಅವಳು ಮಾಡುತ್ತಿರುವುದು. ರಾಧಾ ಅಂದ್ರೇನೆ ಹೀಗೆ, ಏನಾದರೂ ಮನಸ್ಸಿಗೆ ಬಂದರೆ ಕಾರ್ಯರೂಪಕ್ಕೆ ತಂದೇ ಬಿಡ್ತಾಳೆ. ಒಂದು ವರ್ಷದಲ್ಲೇ ರಾಧಾ ಹಾಗೂ ಎರಡನೇ ಮಗಳು ಸಂಬಂಧಿಸಿದ ಕಚೇರಿಗಳನ್ನು ಅಲೆದಾಡಿ ಸಿಂಗಲ್ ಬೆಡ್ರೂಮ್, ಅಟ್ಯಾಚ್ಡ್ ಬಾತ್ರೂಮ್, ಒಂದು ಹಾಲ್, ಅಡುಗೆಮನೆ, sit out, general bathroom, compound ಹೀಗೆ ಚಿಕ್ಕದಾದ ಹಾಗೂ ಚೊಕ್ಕದಾದ ಮನೆ ಕಟ್ಟಿದರು. ಮೇಲೆ ಎರಡು room attached with small kitchen. ಕಿಚನ್ದು ನಂದೇ ಐಡಿಯಾ. ದೊಡ್ಡದಾಗಿದೆ, ಒಂದ್ ಕಡೆ ಕಿಚನ್ಗೆ ಕಟ್ಟೆ ಮಾಡಿಸು, ಯಾರಾದರೂ ರೂಮ್ನಲ್ಲೇ ಅಡುಗೆ ಮಾಡ್ಕೋಬೇಕು ಅಂದ್ರೆ ಅನುಕೂಲ ಆಗುತ್ತೆ ಅಂತ. ಇಷ್ಟೆಲ್ಲ ಕೆಲಸ ಒಬ್ಬಳೇ ಮಾಡಿದ್ದಾಳೆ ಎರಡನೇ ಮಗಳ ಜೊತೆಗೂಡಿ. ಈಗ ದೊಡ್ಡ ಮಗಳನ್ನು ನೆಲಮಂಗಲದ ಹುಡುಗನಿಗೆ ಮದುವೆ ಮಾಡಿಕೊಟ್ಟಿದ್ದಾಳೆ. ಹುಡುಗ ಇಂಜಿನಿಯರ್, ಸ್ವಂತ ಮನೆ ಇದೆ. ಎರಡನೇ ಮಗಳದ್ದು B.Ed ಆಯ್ತು. ಅಡಕೆ ತೋಟ ಇರೋ ಒಬ್ಬನೇ ಮಗನಿಗೆ ಮದುವೆ ಮಾಡಿಕೊಟ್ಟಿದ್ದಾಳೆ. 2 ವರ್ಷದಲ್ಲಿ ಇಷ್ಟೆಲ್ಲ ಮಾಡಿದ್ದಾಳೆ. ಮಗ ಡಿಗ್ರಿ ಫೈನಲ್ ಇಯರ್ ಓದುತ್ತಿದ್ದಾನೆ. ರಾಧಾಳಿಗೆ ನೆರವಾಗುತ್ತಿದ್ದಾನೆ. ಈಗ ನನಗೆ ಬೆಂಗಳೂರಿಗೆ ವರ್ಗವಾಗಿದೆ. ಯಾವಾಗಾದರೊಮ್ಮೆ ಫೋನಾಯಿಸುತ್ತಾಳೆ. ರಿಟೈರ್ ಆದ್ಮೇಲೆ ದುರ್ಗಕ್ಕೆ ಬನ್ರಿ ಅಕ್ಕ, ಬೋರ್ ಆಗುತ್ತೆ ಅಂತಾಳೆ. ನೋಡ್ಬೇಕು ಕಾಲ ಏನು ನಿರ್ಣಯಿಸುತ್ತೆ ಅಂತ. ಈಗ ಬೆಂಗಳೂರಲ್ಲಿ ನಮ್ಮ ಮನೆಗೆ ಪಾತ್ರೆ ಕ್ಲೀನಿಂಗ್ಗೆ ಬರ್ತಾ ಇರೋದು ರೋಜಾ. 29 ವರ್ಷಕ್ಕೆ 3 ಮಕ್ಕಳ ತಾಯಿ. ಯಾವಾಗಲೂ 7ನೇ ತರಗತಿ ಓದ್ತಾ ಇರೋ ಮಗಳ ಬಗ್ಗೆ ಮಾತು. ಮಗಳು ಓದಿನಲ್ಲಿ ಆಟೋಟದಲ್ಲಿ ಮುಂದು. ನಾಳೆ ಮಗಳಿಗೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಇದೆ. taekwondo ಸ್ಪರ್ಧೆಯಲ್ಲಿ ಹೋದ್ಸಲ ನ್ಯಾಷನಲ್ ಲೆವೆಲ್ನಲ್ಲಿ ಆಡಿದ್ದಾಳೆ. ಮಗ ಶಿವಮೊಗ್ಗದಲ್ಲಿ ಗುರುಕುಲದಲ್ಲಿ ಓದ್ತಾ ಇದ್ದಾನೆ. ವರ್ಷಕ್ಕೆ 1.5 ಲಕ್ಷ ಖರ್ಚು ಬರುತ್ತಂತೆ. ಸ್ಕೂಟಿಲಿ ಓಡಾಡ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಡೋದು, ಮಗಳಿಗೆ taekwondo ಪ್ರಾಕ್ಟೀಸ್ಗೆ ಕರ್ಕೊಂಡು ಹೋಗೋದು, ಮನೆ ಕೆಲಸ ಅಂತ ಬ್ಯುಸಿ ಇರ್ತಾಳೆ. ಅವಳ ಕೈ ಮೇಲೆ ಟ್ಯಾಟೂ ಇದೆ. ಎಷ್ಟು ಕೊಟ್ಟೆ ಅಂದೆ. 3,000 ಆಂಟಿ, ಆಸೆ ಆಯ್ತು ಹಾಕಿಸ್ಕೊಂಡೆ ಅಂದ್ಲು. ಇವರ ಜೀವನ ಪ್ರೀತಿ, ಜೀವನ ಕಟ್ಟಿಕೊಳ್ಳುತ್ತಿರುವ ರೀತಿ ನೋಡಿದ್ರೆ ಬೆರಗಾಗುತ್ತೆ. ರೋಜಾಳಲ್ಲಿ ಇನ್ನೊಬ್ಬಳು ರಾಧಾ ಕಾಣ್ತಿದ್ದಾಳೆ. ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಇಡೀ ಮನೆತನವನ್ನೇ ಮೇಲೆ ತರಬಲ್ಲರು ಅನ್ನೋದಕ್ಕೆ ನನ್ನೆದುರು ಇರೋ ಎರಡು ಜೀವಂತ ಸಾಕ್ಷಿಗಳು ರಾಧಾ ಮತ್ತು ರೋಜಾ.